ಗೌರವಾನ್ವಿತ ಅಧ್ಯಕ್ಷರೇ, ಅದೇ ರೀತಿ ಈ ಮೊಹಲ್ಲಾದ ಕಾರಣಕರ್ತರೇ, ಇಲ್ಲಿ ಸೇರಿದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಹಪಾಠಿಗಳೇ, ಭಾರತ ದೇಶದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಸಂಘ ಸಂಭ್ರಮದಲ್ಲಿ ನಾವೆಲ್ಲವೂ ಇದ್ದೇವೆ. ಈ ನಿಟ್ಟಿನಲ್ಲಿ ತರ್ಬಿಯತುಲ್ ಇಸ್ಲಾಂ ಮದ್ರಸಾ Kodaje ಇದರ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತು ಅಧ್ಯಾಪಕ ವೃಂದದ ಪರವಾಗಿ ನಾಡಿನ ಸರ್ವ ಜನತೆಗೆ ಭಾರತ ದೇಶದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಒಂದೆರಡು ಚಿಂತನೆಗಳನ್ನು ಮಾತ್ರ ನಿಮ್ಮ ಮುಂದಿಡಲು ನಾನು ಉದ್ದೇಶಿಸ್ತಾ ಇದ್ದೇನೆ. ನಾವು ಕೆಲವೊಮ್ಮೆ ನಮಗೆ ಅನಿಸಬಹುದು, ಈ ಸ್ವಾತಂತ್ರ್ಯೋತ್ಸವ ಎಂಬುದು ಯಾವುದಾದರೂ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ, ಲೌಕಿಕ ವಿದ್ಯಾಕೇಂದ್ರಗಳಲ್ಲಿ ನಡೆಯುತ್ತಿದ್ದಂತಹ ಈ ಒಂದು ಮದ್ರಸಾ ವ್ಯಾಪ್ತಿಗರಿಸಿ ಮದ್ರಸಗಳನ್ನ, ಮಸೀದಿಗಳನ್ನ, ಮೊಹಲ್ಲಾಗಳನ್ನ ಕೇಂದ್ರೀಕರಿಸಿಕೊಂಡು ಬಹಳ ಸುಂದರವಾದಂತಹ ರೀತಿಯಲ್ಲಿ ಭಾರತದ ಪರಂಪರೆಯ ಸ್ವಾತಂತ್ರ್ಯೋತ್ಸವನ್ನ ಈ ರೀತಿಯಾಗಿ ಇಲ್ಲಿ ಆಚರಿಸಲ್ಪಡುತ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣವಿದೆ, ಅದಕ್ಕೊಂದು ಪರಂಪರೆ ಇದೆ. ಯಾಕಂತ ಹೇಳಿದ್ರೆ ನಮಗೆ ಆದರ್ಶರು, ನಮಗೆ ಮಾರ್ಗದರ್ಶಕರು ಆಗಿರುವಂದರು ಸಮಸ್ತ ಕೇರಳ ಜಮೀಯತುಲ್ ಉಲಮಾದ ನೇತಾರರು, ಸಮಸ್ತದ ಸ್ಥಾಪಕ ಅಧ್ಯಕ್ಷರಾಗಿದ್ದಂತಹ ಬಹುಮಾನ್ಯರಾದ ವರಕ್ಕಲ್ ಮುಲ್ಲಕೋಯ ತಂಗಳರವರು ಭಾರತ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡವರು. ಅಲ್ಲಿಂದ ಹಿಡಿದು ಬಹುಮಾನ್ಯರಾದ ಅಂದಿನ ಉಪಾಧ್ಯಕ್ಷರು, ಸಮಸ್ತದ ಪೂರ್ವಾಧ್ಯಕ್ಷರು ಆಗಿದ್ದಂತಹ ಪಾಂಗಿಲ್ ಅಹಮದ್ ಕುಟ್ಟಿ ಮುಸ್ಲಿಯಾರ್ ಅವರು, ಅವರ ತಾತ ಬಹುಮಾನ್ಯರಾದ ಜೈನುದ್ದೀನ್ ಎಂಬ ಹೆಸರಿನವರು, ಅವರು ಕೂಡ ಈ ಒಂದು ಮಹತ್ತರವಾದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡವರು. ಅಷ್ಟು ದೂರ ಹೋಗಬೇಕಾಗಿಲ್ಲ, ನಮಗೆ ಈ ಮಾದರಿಯಾಗಿ ಕಲಿಸಿಕೊಟ್ಟದ್ದು ಈಗಿನ ಸಮಸ್ತದ ಪ್ರಧಾನ ಕಾರ್ಯದರ್ಶಿಯಾಗಿರತಕ್ಕಂತಹ ಬಹುಮಾನ್ಯರಾದ ಶೇಖುಲ್ ಜಾಮಿಯಾ ಆಲಿಕುಟ್ಟಿ ಉಸ್ತಾದರ ತಾತ ಅವರು ಕೂಡ ಪರಂಪರಾಗತವಾಗಿ ನಮಗೆ ಇತಿಹಾಸವನ್ನ ಕಲಿಸಿಕೊಡ್ತಾ ಇದೆ. ಸ್ವಾತಂತ್ರ್ಯ ಸಮರಕ್ಕಾಗಿ ಸೇ ಅವರು ಹೋರಾಡಿದವರು. ಮಾತ್ರವಲ್ಲ, ಇಂತಹ ಒಂದು ಮುಸ್ಲಿಂ ಒಕ್ಕೂಟಗಳು ಮದ್ರಸಗಳ ಮುಂಭಾಗದಲ್ಲಿ ಸ್ವಾತಂತ್ರ್ಯೋತ್ಸವನ್ನ ಆಚರಿಸಬೇಕಾದ್ರೆ ಇದಕ್ಕೆ ಭವ್ಯವಾದ ಒಂದು ಪರಂಪರೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ಐವತ್ತರ ಇಸವಿಯಲ್ಲಿ ಬಹುಮಾನ್ಯರಾದ ವಲಿಯುಲ್ಲಾಹಿ ಶಾಹ್ ಮುಹದ್ದಿಸ್ ದೆಹಲವಿ ಆರಂಭಿಸಿದ್ದ ಈ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಅನೇಕ ಅನೇಕ ಮುಸ್ಲಿಂ ನಾಯಕರುಗಳು ಹುತಾತ್ಮರಾದರು. ತದನಂತರ ಬಂದಂತಹ ಕಾಲಘಟ್ಟದಲ್ಲಿ ಶಾಹ್ ಅಬ್ದುಲ್ ಅಜೀಜ್ ಸಾವಿರದ ಎಂಟುನೂರ ಹದಿನೆಂಟರಿಂದ ಹಿಡಿದು ಸಾವಿರದ ಎಂಟುನೂರ ಮೂವತ್ತ ಒಂದರವರೆಗೆ ಶಾಹ್ ಅಹ್ಮದ್, ಶಾಹ್ ಬರೇಲ್ವಿ, ಶಾಹ್ ಇಸ್ಮಾಯಿಲ್ ಶಹೀದ್ ಮುಂತಾದವರು ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ರಣಕಹಳೆಯನ್ನ ಮೊಳಗಿಸಿದವರಾಗಿದ್ದರು. ಸಾವಿರದ ಒಂಬೈನೂರ ಐವತ್ತ ಏಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಉತ್ತರ ಭಾರತದಲ್ಲಿ ಮಾತ್ರ ಐವತ್ತು ಸಾವಿರದಷ್ಟು ಉಲಮಾಗಳನ್ನ, ಪಂಡಿತರುಗಳನ್ನ ಕೊಲ್ಲಲ್ಪಟ್ಟಿದೆ. ಈ ಕೇವಲ ಸ್ವಾತಂತ್ರ್ಯೋತ್ಸವಕ್ಕಾಗಿ, ನಮ್ಮ ಭಾರತದ ಸ್ವಾತಂತ್ರ್ಯಕ್ಕಾಗಿ. ನಾನು ದೀರ್ಘವಾಗಿ ಮಾತನಾಡಲು ಇಚ್ಛಿಸ್ತಾ ಇಲ್ಲ. ಸ್ವಾತಂತ್ರ್ಯ ಭಾರತದಲ್ಲಿ ಮುಸ್ಲಿಮರ ಕೊಡುಗೆಗಳು ಅಪಾರವಾಗಿದೆ. ಅಪಾರ ಅಂತ ಹೇಳಿದ್ರೆ ಎಲ್ಲವೂ ಈ ಭಾರತ ದೇಶದ ಬಹುಪಾಲು, ಬಹುಮುಖ್ಯ ಎಲ್ಲ ಕೊಡುಗೆಗಳು ಪವಿತ್ರ ಮುಸಲ್ಮಾನನದ್ದು. ಇಂದು ರಾಷ್ಟ್ರಪತಿಯವರು ಧ್ವಜಾರೋಹಣಗೈಯುವಂತಹ ಆ ಕೆಂಪುಕೋಟೆ ಇರಬಹುದು, ಅಥವಾ ತಾಜ್ ಮಹಲ್ ಎಂಬ ಇಂಡಿಯಾದ ಪ್ರಪಂಚದ ಏಳು ಮಹಾ ಅದ್ಭುತಗಳಲ್ಲಿ ಒಂದಾದಂತಹ ತಾಜ್ ಮಹಲ್, ಅದನ್ನು ಕೂಡ ನಿರ್ಮಿಸಿಕೊಟ್ಟದ್ದು, ಅದನ್ನ ಈ ಭಾರತಕ್ಕೆ ಕೊಡುಗೆಯಾಗಿ ನೀಡಿದ್ದು ಓರ್ವ ಮುಸಲ್ಮಾನರಾಗಿದ್ದಾರೆ, ಚಕ್ರವರ್ತಿ ಶಹಜಹಾನ್ ರವರು. ಅದೇ ರೀತಿ ಯಾವುದನ್ನು ನೋಡಿದರೂ ಈ ಇಂತಹ ಎಲ್ಲ ಕೊಡುಗೆಗಳನ್ನ ನೀಡಿದವರು ಪವಿತ್ರ ಮುಸಲ್ಮಾನರು. ಅದರಿಂದಲೇ ಭಾರತ ನಮ್ಮದು, ಈ ಭಾರತ ನಮ್ಮ ದೇಶ. ನಮ್ಮ ದೇಶವಾದ ಭಾರತದಲ್ಲಿ ಮುಸಲ್ಮಾನರು ಆ ಭಾರತ ದೇಶದ ಸ್ವಾತಂತ್ರ್ಯೋತ್ಸವನ್ನ ಒಂದು ನಾಡ ಹಬ್ಬವಾಗಿ, ದೇಶೀಯ ಹಬ್ಬವಾಗಿ ಆಚರಿಸುತ್ತಿರುವಂತಹ ಏಕೈಕ ಸಂಸ್ಥೆಗಳಿದ್ದರೆ ಅದು ಈ ರೀತಿಯಾಗಿರುವಂತಹ ಮದ್ರಸಗಳ ಮುಂಭಾಗ, ಮಸೀದಿಗಳ ಮುಂಭಾಗ, ಅದು ಮುಸ್ಲಿಮರು ನಡೆಸುವಂತಹ ಪವಿತ್ರ ಭಾರತದ ಆ ಶ್ರೇಷ್ಠತೆಯನ್ನ ಕಾಪಾಡಿಕೊಂಡು ನಡೆಸುವಂತಹ ಒಂದೊಂದು ಕೊಡುಗೆಗಳಾಗಿದೆ. ಇದೊಂದು ಸ್ಮರಣಿಕೆ ಕೂಡ ಆಗಿದೆ. ನನ್ನೊಲವಿನ ಸಹೋದರರೇ, ನಾನು ಹೇಳ್ತಾ ಬರ್ತಾ ಇರೋದು, ಈ ಸ್ವಾತಂತ್ರ್ಯಕ್ಕಾಗಿ ದುಡಿದಂತಹ, ಮಡಿದಂತಹ ಅದೆಷ್ಟೋ ಮುಸ್ಲಿಂ ನಾಯಕರುಗಳು, ಮಹಿಳೆಯರು ಕೂಡ, ಮಹಿಳಾ ಮಣಿಗಳು ಕೂಡ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಇತಿಹಾಸ ನಮ್ಮಲ್ಲಿದೆ. ನಮಗೆ ಗೊತ್ತಿರಬಹುದು, ಬಿಬಿ ಆಬಿದಾ ಬೇಗಂ ರವರನ್ನ ನಮಗೆ ಗೊತ್ತಿರಬಹುದು. ಬ್ರಿಟಿಷರ ಎದುರಾಗಿ, ಆಂಗ್ಲರ ಎದುರಾಗಿ, ಇಲ್ಲಿ ಬ್ರಿಟಿಷ್ ಅವರ ಎದುರಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿರುವಂತಹ ಆ ಸಂದರ್ಭದಲ್ಲಿ ಬಿಬಿ ಆಬಿದಾ ಬೇಗಂ ರವರ ಎರಡು ಮಕ್ಕಳನ್ನ ಸೆರೆಯಲ್ಲಿ ಸೆರೆ ಮಾಡ್ತಾರೆ, ಜೈಲಿಗಟ್ಟುತ್ತಾರೆ. ಆ ಜೈಲಿಗಟ್ಟಿದಂತಹ ಸಂದರ್ಭದಲ್ಲಿ ತನ್ನಿಬ್ಬರು ಮಕ್ಕಳನ್ನ ನೋಡಲು, ನೊಂದು ಹೆತ್ತ ಮಕ್ಕಳನ್ನ ನೋಡಲು ಬಹುಮಾನ್ಯರಾದ ಮಹದಿ ಆಬಿದಾ ಬೇಗಂ ರವರು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋಗಿ ಆ ಮಕ್ಕಳ ಮುಖವನ್ನ ನೋಡಿಕೊಂಡು, ಆ ಮಕ್ಕಳ ಕಣ್ಣಿಗೆ ಕಣ್ಣಿಟ್ಟು ನೋಡಿಕೊಂಡು, ಆ ಮಕ್ಕಳಲ್ಲಿ ನೊಂದು ಹೆತ್ತ ಮಕ್ಕಳೊಂದಿಗೆ ಹೇಳಿದಂತಹ ಒಂದು ಮಾತಿದೆ. ಒಲವಿನ ಸಹೋದರರೇ, ಈ ಮದ್ರಸಾ ವಠಾರದಲ್ಲಿ, ಮಸೀದಿಯ ವಠಾರದಲ್ಲಿ ನಾವು ಸ್ವಾತಂತ್ರ್ಯೋತ್ಸವನ್ನ ಆಚರಿಸಬೇಕಾದ್ರೆ ಇಂತಹ ಕಾರ್ಯವೈಖರಿಗಳನ್ನ ನಾವು ಮನದಟ್ಟು ಮಾಡಬೇಕಾಗಿದೆ. ಮಹಾತಾಯಿ, ನೊಂದು ಹೆತ್ತ ಮಹಾತಾಯಿ ಮಕ್ಕಳೊಂದಿಗೆ ಹೋಗಿ ಹೇಳಿದಂತಹ ಮಾತು, ಮಕ್ಕಳೇ, ಬ್ರಿಟಿಷರಿಗೆ ಹೆದರಿಕೊಂಡು ಅಥವಾ ಈ ಬ್ರಿಟಿಷರು ನಿಮ್ಮನ್ನ ಇಲ್ಲಿ ಮರ್ದಿಸುತ್ತಾರೆ, ಬ್ರಿಟಿಷರು ನಿಮ್ಮನ್ನ ಜೈಲಿಗೆ ಹಾಕಿ ನಿಮಗೆ ಶಿಕ್ಷೆಯನ್ನು ಕೊಡುತ್ತಿದ್ದಾರೆ ಎಂಬ ಕಾರಣಕ್ಕಾಗಿ ಏನಾದರೂ ಈ ಆಂಗ್ಲರೆದುರಿನ ಈ ಸಂಗ್ರಾಮದಿಂದ, ಈ ಮಹಾಯುದ್ಧದಿಂದ ಏನಾದರೂ ನೀವು ಹಿಂದೆ ಸರಿದರೆ ನನ್ನೊಲವಿನ ಮಕ್ಕಳೇ, ನಿಮಗೆ ನಾನು ಉಣಿಸಿದ ನನ್ನ ಎದೆ ಹಾಲು, ನನ್ನ ಮೊಲೆ ಹಾಲು ನಿಮಗೆ ಹರಾಮಾಗಿದೆ ಅಂತ ಹೇಳಿ ಫತ್ವಾವನ್ನ ನೀಡಿದಂತಹ ಬಿಬಿ ಆಬಿದಾ ಬೇಗಂ ರವರು ಈ ಪವಿತ್ರ ಭಾರತಕ್ಕಾಗಿ ಹೋರಾಡಿದ ಮಹಾಸೇನಾನಿಯಲ್ಲವೇ? ನಮ್ಗೆ ಗೊತ್ತಿರಬಹುದು, ಮೌಲಾನಾ ಮುಹಮ್ಮದ್ ಅಲಿ ಜೌಹರ್ ಅವರು ಮೊಹಮ್ಮದ್ ಅಲಿ ಜೌಹರ್ ಅವರು ಲಂಡನ್ನಲ್ಲಿ ನಡೆದಂತಹ ದುಂಡು ಮೇಜಿನ ಪರಿಷತ್ತಿನ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಬ್ರಿಟಿಷರೊಂದಿಗೆ ಅಲ್ಲಿ ಮಾತುಕತೆ ನಡೆಯುತ್ತದೆ. ಸ್ವತಂತ್ರ ಭಾರತಕ್ಕಾಗಿ ಅಲ್ಲಿ ಮಾತುಕತೆ ನಡೆಯುತ್ತದೆ. ಆ ಮಾತುಕತೆ ನಡೆಯುವಂತಹ ಸಂದರ್ಭದಲ್ಲಿ ಆಂಗ್ಲರ ಮೂಗಿನ ಎದುರು ಕೈಯನ್ನ ಚಾಚಿಕೊಂಡು, ತೋರ್ ಬೆರಳನ್ನ ಚಾಚಿಕೊಂಡು ಆಂಗ್ಲರೊಂದಿಗೆ ಹೇಳಿದಂತಹ ಒಂದು ಮಾತಿದೆ. ನನ್ನ ಒಲವಿನ ಸಹೋದರರೇ, ಅವರು ಹೇಳಿದರು, ಓ ಆಂಗ್ಲರೇ, ಒಂದೋ ನನಗೆ ಭಾರತಕ್ಕೆ ಸ್ವತಂತ್ರವನ್ನ ಕೊಡಿ, ಇಲ್ಲದಿದ್ದರೆ ನನಗೆ ಆರಡಿ ಮಣ್ಣನ್ನ ಕೊಡಿ. ಸ್ವತಂತ್ರವಿಲ್ಲದ ಭಾರತಕ್ಕೆ ನಾನು ಹಿಂದಿರುಗಲಾರೆ, ಸ್ವತಂತ್ರವಿಲ್ಲದ ಭಾರತಕ್ಕೆ ಇನ್ನು ನಾನು ಹೋಗುವುದಿಲ್ಲ. ನನಗೆ ಒಂದು ಆರಡಿ ಮಣ್ಣು ಕೊಡಿ ಅಥವಾ ನನಗೆ ಭಾರತಕ್ಕೆ ಸ್ವತಂತ್ರ ಕೊಡಿ ಅಂತ ಹೇಳಿ ಅಲ್ಲಿ ಚರ್ಚಿಸುವಾಗ, ಅಲ್ಲಿ ಗರ್ಜಿಸುವಾಗ ಆ ಬ್ರಿಟಿಷರು ಮೌಲಾನಾ ಮುಹಮ್ಮದ್ ಅಲಿ ಜೌಹರ್ರಿಗೆ ಗುಂಡಿಕ್ಕುತ್ತಾರೆ. ಆ ಗುಂಡು ಬಹಳ ನೋವನ್ನು ಅನುಭವಿಸ್ತಾರೆ. ಅದು ವೇದನೆ ಆಗ್ತದೆ, ಅದು ಉಲ್ಬಣವಾಗ್ತದೆ. ಆಗ್ತಾ ಆಗ್ತಾ ಆ ರೋಗದಿಂದಲೇ, ಆ ವೇದನೆಯಿಂದಲೇ ಬಹುಮಾನ್ಯರಾದ ಮುಹಮ್ಮದ್ ಅಲಿ ಜೌಹರ್ ಅವರು ಈ ಲೋಕದಿಂದ ಈ ಲೋಕದಿಂದ ವಿರಮಿಸ್ತಾರೆ. ಆ ವಿರಮಿಸುವುದಕ್ಕಿಂತ ಮುಂಚೆ ಮೌಲಾನಾ ಮುಹಮ್ಮದ್ ಅಲಿ ಜೌಹರ್ ಅವರು ಹೇಳಿದಂತಹ ಒಂದು ಮಾತಿದೆ, ನಾನು ಈ ಗುಂಡಿಕ್ಕಿದ ಈ ಬ್ರಿಟಿಷರು ನನಗೆ ಗುಂಡು ಹಾಕಿದಂತಹ ಈ ಕಾರಣದಿಂದ ನಾನು ಈ ಲೋಕದಿಂದ ವಿರಮಿಸಿದರೆ, ನಾನು ಮರಣಪಟ್ಟರೆ ನನ್ನ ಜನಾಜವನ್ನ ಭಾರತಕ್ಕೆ ಕೊಂಡು ಹೋಗಬಾರದು, ನನ್ನ ಜನಾಜವನ್ನ ಭಾರತಕ್ಕೆ ಕೊಂಡು ಹೋಗಬಾರದು. ಯಾಕಂತ ಕೇಳಿದ್ರೆ, ಸ್ವತಂತ್ರವಿಲ್ಲದ ಭಾರತದಲ್ಲಿ ಮಲಗಲು ನನಗೆ ಆಗ್ರಹವಿಲ್ಲ, ಸ್ವತಂತ್ರವಿಲ್ಲದ ಭಾರತದಲ್ಲಿ ನನ್ನ ಜನಾಜವನ್ನ ಆ ಮಣ್ಣಲ್ಲಿ ಕೂಡ ಇಡಬಾರದು ಅಂತ ಹೇಳಿ ವಸಿಯತ್ತು ಮಾಡ್ತಾರೆ. ಅದೇ ರೀತಿ ಬಹುಮಾನ್ಯರಾದ ಮುಹಮ್ಮದ್ ಅಲಿ ಜೌಹರ್ ಅವರ ಜನಾಜ, ಅವರ ಕಬರ್ ಇವತ್ತು ಪ್ಯಾಲೆಸ್ತೀನಲ್ಲಿದೆ, ಪ್ಯಾಲೆಸ್ತೀನ್ನಲ್ಲಿದೆ ಕಬರ್. ಮೊಹಮ್ಮದ್ ಅಲಿ ಜೌಹರ್ ಅಲ್ ಹಿಂದಿ ಎಂಬ ಹೆಸರಿನೊಂದಿಗೆ ಪ್ಯಾಲೆಸ್ತೀನಲ್ಲಿ ಇಂದವರ ಮಕ್ಬರವಿದೆ. ಯಾಕ ಎತ್ತಕ್ಕೋಸ್ಕರ ಇಂಡಿಯಾದಿಂದ ಅಲ್ಲಿಗೆ ಹೋದರು ಅಂತ ಹೇಳಿದ್ರೆ ಅದು ಭಾರತದ ದೇಶ ಪ್ರೇಮ. ಆ ದೇಶ ಪ್ರೇಮವನ್ನ ಉಳಿಸಿಕೊಂಡು ಸ್ವಾತಂತ್ರ್ಯವಿಲ್ಲದ ಭಾರತಕ್ಕೆ ನಾನು ಹಿಂದಿರುಗಲಾರೆ ಎಂಬ ಆ ಸಂದೇಶವನ್ನ ಹೇಳಿದಂತಹ ಮೊಹಮ್ಮದ್ ಅಲಿ ಜೌಹರ್ ಅವರು ನಮಗೆ ಮಾದರಿಯಲ್ಲವೇ? ಅವರು ನಮಗೆ ಆದರ್ಶರು. ಅವರ ಆ ಆದರ್ಶವನ್ನ, ಆ ಮಾರ್ಗದರ್ಶವನ್ನ ಅಲ ಅವಲಂಬಿಸಿಕೊಂಡು ನಮ್ಮ ದೇಶದ ಉನ್ನತಿಗಾಗಿ ಸ್ಮ ಸ್ಮರಿಸುವಂತಹ, ಉನ್ನತಿಗಾಗಿ ಶ್ರಮಿಸುವಂತಹ ಭಾರತೀಯನಾಗಿ ಈ ಮದ್ರಸ ವಿದ್ಯಾರ್ಥಿಗಳೊಂದಿಗೆ ಹೆತ್ತವರು ನಾವು ಸೇರಿದ್ದೇವೆ. ಈ ಮದ್ರಸ ಮುಂಭಾಗದಲ್ಲಿ ನಾವು ಸೇರಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನ ಬೇಡುತ್ತಾ ನಾನು ನನ್ನ ಚುಟುಕಾದ ಒಂದೆರಡು ಮಾತುಗಳಿಗೆ ಪೂರ್ಣ ವಿರಾಮ ಹಾಕ್ತಾ ಇದ್ದೇನೆ. ಅದರೊಂದಿಗೆ ನನ್ನೊಲವಿನ ಆತ್ಮೀಯ ಸಹೋದರರೇ.
ನನ್ನೊಲವಿನ ಆತ್ಮೀಯ ಸಹೋದರರೇ, ಎಸ್ ಕೆ ಎಸ್ ಬಿ ವಿದ್ಯಾರ್ಥಿಗಳು ಹತ್ತು ಹಲವು ಕಾರ್ಯಕ್ರಮಗಳನ್ನ ಇದೇ ರೀತಿಯಾಗಿ ಹಮ್ಮಿಕೊಳ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ನಮಗೆ ಅತಿ ಮುಖ್ಯ. ಮಕ್ಕಳೊಂದು ಟ್ರ್ಯಾಕಿಗೆ ಬಂದಿದ್ದಾರೆ, ಇನ್ನು ಅವರನ್ನ ಮೇಲೆ ಇಳಿಸುವಂತಹ ಕೆಲಸ ನಮ್ಮೆಲ್ಲರದ್ದು. ಎಲ್ಲರೂ ಸೇರಿದರೆ ಹನಿಗಳು ಕೂಡಿದರೆ ಹಳ್ಳಂತ ಹೇಳಿದ ಹಾಗೆ ಎಲ್ಲರೂ ಸೇರಿದರೆ ಇನ್ಶಾ ಅಲ್ಲಾ ನಮ್ಮ ಮಕ್ಕಳನ್ನ ಒಂದು ಉತ್ತಮ ಪ್ರಜೆಗಳಾಗಿ, ಒಂದು ಉತ್ತಮ ಜನಾಂಗವಾಗಿ ಮಾಡಲು ನಮಗೆಲ್ಲರಿಗೂ ಸಾಧ್ಯ ಇದೆ ಇನ್ಶಾ ಅಲ್ಲಾ. ಇದೇ ಆದಿತ್ಯವಾರ, ಈ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಇದೇ ಆದಿತ್ಯವಾರದಂದು ನಮ್ಮ ಮದ್ರಸದಲ್ಲಿ ಹಿಜಾಮಾ ಕ್ಯಾಂಪ್ ಅನ್ನ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಒಂದು ಹಿಜಾಮಾ ಕ್ಯಾಂಪ್ ಅನ್ನು ಹಮ್ಮಿಕೊಳ್ಳುವಾಗ ಅದರ ಸದುಪಯೋಗವನ್ನ ಪಡ್ಕೊಂಡು ಅದರಲ್ಲಿ ಅದೆಷ್ಟೋ ನಮಗೆ ಆ, ಉಪಕಾರವಿದೆ, ಆರೋಗ್ಯಕ್ಕೆ ಉಪಕಾರವಿದೆ. ಮಾತ್ರವಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಕೊಡುವಂತಹ ಅತಿ ದೊಡ್ಡ ಸಪೋರ್ಟ್ ಕೂಡ ಆಗಿದೆ. ಎಲ್ಲರೂ ಹೆಸರನ್ನು ನೋಂದಾಯಿಸಿಕೊಂಡು ಆ ನಾಡಿದ್ದು ಆದಿತ್ಯವಾರ ನಡೆಯುವಂತಹ ಹಿಜಾಮಾ ಕ್ಯಾಂಪಿನಲ್ಲಿ ಎಲ್ಲರೂ ಪಾಲ್ಗೊಂಡು ಮಕ್ಕಳಿಗೆ ಆ, ಉತ್ತಮ ರೀತಿಯಲ್ಲಿ ಅವರೊಂದಿಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಮಕ್ಕಳಿಗೆ ಅದರ ಹಿಂದೆ ಒಂದು ಉದ್ದೇಶವಿದೆ, ಮಕ್ಕಳಿಗೆ ಅದರ ಹಿಂದೆ ಒಂದು ಉದ್ದೇಶವಿದೆ ಇನ್ಶಾ ಅಲ್ಲಾ. ಆ ಉದ್ದೇಶ ಏನು ಅಂತ ಹೇಳಿ ಈಗ ಇವಾಗ ಹೇಳುವುದಿಲ್ಲ, ಇನ್ಶಾ ಅಲ್ಲಾ ನಾವು ಹೇಳ್ತೇವೆ. ಆ ಹಿಜಾಮಾ ಕ್ಯಾಂಪಿನ ನಂತರ ಈ ಮದ್ರಸಕ್ಕೆ ಒಂದು ಕೊಡುಗೆಯ ಒಂದು ಉದ್ದೇಶವನ್ನ ಮಕ್ಕಳು ಇಟ್ಟುಕೊಂಡಿದ್ದಾರೆ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿಸುತ್ತಾ, ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆಯುವಾಗ ನಮ್ಮ ಮಕ್ಕಳು, ನಾನು ಯಾರೊಂದಿಗೆ ಅನುಮತಿ ಕೇಳಿಲ್ಲ ಇನ್ಶಾ ಅಲ್ಲಾ, ನಮ್ಮ ಮಕ್ಕಳು ಇಂತಹ ಒಂದು ಕಾರ್ಯವನ್ನು ಮಾಡಿ ಮಾಡುವಾಗ ಉತ್ತಮ ಸೌಂಡ್ಸ್ ಬೇಕು ಅಂತ ಹೇಳಿದ್ರು ಮಕ್ಕಳು. ಸೌಂಡ್ಸ್ ಇದ್ರೆ ಮಾತ್ರ ಅದು ಒಳ್ಳೇದಾಗ್ತದೆ ಅಂತ ಹೇಳಿದ್ರು, ಅದು ಮಾಡಿದೆವು. ಅದೇ ರೀತಿ ನಾವು ಧ್ವಜಸ್ತಂಭವನ್ನು ಇಲ್ಲಿ ಹಾಕಿದೆವು, ಅಲ್ಲಿತ್ತು. ಅದೇ ರೀತಿ ಮಕ್ಕಳಿಗೆ ಫ್ಲಾಗು, ಅದೇ ರೀತಿ ಬಲೂನು, ಇಂತಹ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಸುಂದರವಾಗಿಸಬೇಕಾದ್ರೆ ಅದೇ ರೀತಿ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ನಿನ್ನೆಗೆ ನಮ್ಮ ಪಾದವಾರ್ಷಿಕ ತ್ರೈಮಾಸಿಕ ಪರೀಕ್ಷೆ ನಿನ್ನೆಗೆ ಆ, ಕೊನೆಗೊಂಡಿದೆ. ನಿನ್ನೆ ತನಕ ನಡೆದಂತಹ ಈ ವರ್ಷದ ಪಾದವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಅಥವಾ ಅದರಲ್ಲಿ ಒಂದರಿಂದ ಹತ್ತರ ತನಕ ಬರುವ ಎಲ್ಲ ವಿದ್ಯಾರ್ಥಿಗಳಲ್ಲಿ ಪ್ರಥಮ, ದ್ವಿತೀಯ ಪಡೆದಂತ ವಿದ್ಯಾರ್ಥಿಗಳಿಗೆ ಇದೇ S K B S K S B ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಕೂಡ ವಿತರಿಸ್ತಾರೆ. ಖರ್ಚಿದೆ ಇನ್ಶಾಲ್ಲ, ಎಲ್ಲರೊಮ್ಮೆ ಜೇಬಿಗೆ ಕೈ ಹಾಕಬೇಕು ನಮ್ಮ ಮಕ್ಕಳಿಗಾಗಿ ಇನ್ಶಾಲ್ಲ. ಸ್ವಾತಂತ್ರ್ಯೋತ್ಸವಕ್ಕಾಗಿ ಬಂದವರೊಂದಿಗೆ ಕಲೆಕ್ಷನ್ ಮಾಡುವುದು ಇವತ್ತು ಶುರುವಲ್ಲ, ಅದು ಆದ್ಯದಿಂದಲೇ ಇದ್ದಂತಹ ಒಂದು ಕಾರ್ಯ. ಇನ್ಶಾಲ್ಲ ಎಲ್ಲರೊಮ್ಮೆ ಜೇಬಿಗೆ ಕೈ ಹಾಕಬೇಕು ನಮ್ಮ ಮಕ್ಕಳು.